ಎಲ್ಲಕ್ಕಿಂತ ಅತ್ಯಂತ ಮನ ಕಲಕುವ ಸಂದರ್ಭ ಎಂದರೆ ಕೌರವರು ದ್ರೌಪದಿಯ ಮಾನಭಂಗಕ್ಕೆ ಪ್ರಯತ್ನಿಸಿದ ಘಟನೆ. ಮೂಲ ಮಹಾಭಾರತದ ಈ ಭಾಗವನ್ನು ಓದಿದರೆ ನಿಮ್ಮ ರಕ್ತ ಕುದಿಯದೇ ಇರದು. ದ್ರೌಪದಿ, ಇದು ಧರ್ಮವೇ, ಇದು ನ್ಯಾಯವೇ ಎಂದು ಆರ್ತವಾಗಿ ಪದೇ ಪದೇ ಭೀಷ್ಮ ಪಿತಾಮಹನನ್ನು ಕೇಳುತ್ತಾಳೆ. ಆಕೆ ರಾಣಿಯೋ, ಮನೆಯ ಸೊಸೆಯೋ, ದಾಸಿಯೋ ಮುಖ್ಯವಲ್ಲ. ಆಕೆ ಹೆಣ್ಣು ಎಂಬುದಷ್ಟೇ ಸಾಕು, ಅವಳನ್ನು ನಡೆಸಿಕೊಳ್ಳುತ್ತಿರುವ ರೀತಿ ತಪ್ಪು ಎಂದು ಹೇಳಲಾಗದ ಭೀಷ್ಮ ದುರ್ಯೋಧನನಷ್ಟೇ, ದುಶ್ಶಾಸನನಷ್ಟೇ ಪಾಪಿ. ಎಷ್ಟೆಲ್ಲ ಅನ್ಯಾಯಗಳು ನಡೆದು ಕೊನೆಗೆ ಯುದ್ಧ ಅನಿವಾರ್ಯವಾದಾಗ ಭೀಷ್ಮರಿಗೆ ಯುದ್ಧದಲ್ಲಿ ಭಾಗವಹಿಸಬೇಕಾದ ಅನಿವಾರ್ಯತೆಯೇ ಇರಲಿಲ್ಲ. ಮನೆಯ ಮಕ್ಕಳು ಹೊಡೆದಾಡುತ್ತಿರುವಾಗ ಹಿರಿಯರಾದವರು ಏನು ಮಾಡಬೇಕು? ಒಂದೋ, ಹೊಡೆದಾಟ ನಿಲ್ಲಿಸಲು ಸಾಧ್ಯವಾದರೆ ನಿಲ್ಲಿಸಬಹುದು, ಅಥವಾ ತಟಸ್ಥರಾಗಿರಬಹುದು. ಕೌರವರು ಹಾಗೂ ಪಾಂಡವರು ಇಬ್ಬರಿಗೂ ಭೀಷ್ಮ ಅಜ್ಜ. ಹೋಗಿ ಹೋಗಿ ಅಯೋಗ್ಯ ದುರ್ಯೋಧನನ ಪರವಾಗಿ, ಅದರಲ್ಲೂ ಅವನ ಸರ್ವಸೇನಾ ನಾಯಕನಾಗಿ ಯುದ್ಧ ಮಾಡಿದ್ದು ತಪ್ಪು ಎನ್ನುತ್ತೀರಾ, ಅನ್ಯಾಯ ಎನ್ನುತ್ತೀರಾ, ಅಪರಾಧ ಎನ್ನುತ್ತೀರಾ ಅಥವಾ ಪಾಪ ಎನ್ನುತ್ತೀರಾ?